ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದೀನಿ. ಆ ಇವತ್ತಿನ ವಿಡಿಯೋದಲ್ಲಿ ನಾನು ಮನೆ ಮನೆ ಸಾಧಕರ ವಿಭಾಗವನ್ನ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ನಮ್ಮ ಮನೆ ಮನೆ ಸಾಧಕರ ವಿಭಾಗಕ್ಕೆ ಸ್ವಾಗತ. ತುಂಬಾ ಜನ ಕೇಳ್ತಾ ಇದ್ರು, ಏನ್ ಮೇಡಮ್ ಮನೆ ಮನೆ ಸಾಧಕರನ್ನ ಸ್ಟಾಪ್ ಮಾಡ್ಬಿಟ್ಟಿದೀರಾ ಅಂತ. ಇಲ್ಲ ಇಲ್ಲ ಇಲ್ಲ, ತುಂಬಾ ಜನ ಪ್ರಶಂಸೆಯನ್ನ ಕೂಡ ವ್ಯಕ್ತಪಡಿಸಿದೀರಾ. ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ. ನಿಮ್ಮ ಸಪೋರ್ಟ್ ತುಂಬಾ ಅಮೂಲ್ಯವಾದದ್ದು. ಸೊ ಇವತ್ತಿನ ಮನೆ ಮನೆ ಸಾಧಕರಲ್ಲಿ ಒಬ್ಬ ಸಾಧಕರನ್ನ ನಾನು ಮೀಟ್ ಮಾಡ್ಲಿಕ್ಕೆ ಬಂದಿದ್ದೀನಿ. ನೋಡಿ, ಮನುಷ್ಯನಿಗೆ ಆರೋಗ್ಯ ಎಷ್ಟು ಮುಖ್ಯ ಅಲ್ವಾ? ಆ ನಾವ್ ಏನೇ ದುಡಿದ್ರುನು ಆರೋಗ್ಯ ಇಲ್ಲ ಅಂತಂದ್ರೆ ಮನುಷ್ಯನಿಗೆ ಆ ಜೀವನ ಅನ್ನೋದೇ ವ್ಯರ್ಥ ಅನ್ಸ್ಬಿಡತ್ತೆ. ಉತ್ತಮ ಆರೋಗ್ಯಕ್ಕೆ ಆಹಾರ ಪದ್ಧತಿ ಕೂಡ ಎಷ್ಟು ಮುಖ್ಯವೋ ಹಾಗೆ ಆ ಮನುಷ್ಯ ಚೆನ್ನಾಗಿ ಇರ್ಬೇಕು, ಆರೋಗ್ಯವಾಗಿ ಬದುಕಬೇಕು ಅಂದ್ರೆ ದೇಹನ ದಂಡಿಸ್ಬೇಕು, ಕಸರತ್ ಮಾಡ್ಬೇಕು, ಆರೋಗ್ಯವಾಗಿ ಇರ್ಬೇಕಲ್ವಾ? ಸೊ ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅನ್ಕೊಂಡ್ರ, ನಾನಿವತ್ತು ಮೀಟ್ ಮಾಡ್ತಾ ಇರೋದು ಒಬ್ಬ ಯೋಗ ತಜ್ಞರನ್ನ. ಇಲ್ಲಿ ಯೋಗ ತರಬೇತಿಯನ್ನ ಕೊಡ್ತಾರೆ. ಇವರು ತುಂಬಾ ಯೋಗದಲ್ಲಿ ಅಧ್ಯಯನ ಮಾಡಿದ್ದಾರೆ. ಇವರು ಅನುಭವನ ಅವರ ಅವರ ಮಾತಿನ ಮೂಲಕ ಅವರ ಅನುಭವವನ್ನ ನಾವು ಕೇಳ್ತಾ ಹೋಗೋಣ, ಅವರ ಸಾಧನೆಗೆ ಒಂದು ನಮನ ಮಾಡೋಣ. ಬನ್ನಿ, ನಾನು ಈ ಯೋಗ ತರಬೇತಿಯನ್ನ ಕೊಡ್ತಕ್ಕಂತಹ ಸಾಧಕರನ್ನ ನಿಮಗೆ ಮೀಟ್ ಮಾಡಿಸ್ತೀನಿ. ಹ್ಮ್ ಎಷ್ಟೋ ಕುತೂಹಲಕಾರಿ ಇನ್ಫಾರ್ಮೇಶನ್ ಅನ್ನ ನಾನ್ ತಿಳ್ಕೋಬೇಕು ಅಂತ ಕಾಯ್ತಾ ಇದ್ದೀನಿ, ನೀವ್ ಕಾಯ್ತಾ ಇದ್ದೀರಾ ಅಲ್ವಾ? ತಡ ಮಾಡಲ್ಲ, ಬನ್ನಿ ಹೋಗೋಣ. ಹಾಯ್ ದಿವ್ಯಾ ಅವರೇ, ನಮಸ್ಕಾರ.
ನಮಸ್ಕಾರ, ನಾವು ಸೂಪರ್ ಆಗಿದ್ದೀವಿ.
ಹೇಗಿದ್ದೀರಾ?
Thank you so much.
Thank you so much.
ನಿಮ್ ಕಾರ್ಯಕ್ರಮ ನಮಗ್ ತುಂಬಾ ಖುಷಿ ಆಗತ್ತೆ ನೋಡಕ್ಕೆ. Thank you.
ಮೊದ್ಲಿಗೆ ನಿಮ್ಗೆ ನಮ್ಮ ಚಾನೆಲ್ Videshdalli jeevanaಕ್ಕೆ ಸ್ವಾಗತ. ಮತ್ತು ನಾವು ಮನೆ ಮನೆ ಸಾಧಕರ ವಿಭಾಗವನ್ನ ಮಾಡ್ತಾ ಇದೀವಿ. ಆ ಇಲ್ಲಿ ಇನ್ ಅಂಡ್ ಅರೌಂಡ್ ಸುತ್ತಮುತ್ತಲು ಸಾಧಕರು ಯಾರ್ಯಾರಿದ್ದಾರೆ ಅವರನ್ನ ಗುರುತಿಸ್ಬಿಟ್ಟು ಅವರಿಗೊಂದು ಪ್ರಶಂಸೆ, ಒಂದು ಮೋಟಿವೇಶನ್ ತರ ಅವರ ಸಾಧನೆಯನ್ನ ನಾವು ನಮನ ಮಾಡುವಂತ ಕೆಲಸ, ಸಣ್ಣ ಕೆಲಸ ಮಾಡ್ತಾ ಇದೀವಿ.
ಖಂಡಿತ
ಸೊ ನೀವು ಆ, ಎಲ್ಲಿಯವರು, ನಿಮ್ಮ ಎಜುಕೇಶನ್, ನಿಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅನ್ನ ಫಸ್ಟ್ ತಿಳ್ಕೊಳ್ಳೋಣ.
Thank you. Actually ನಿಮ್ದು ಈ- ನೀವು ಈ ಸಣ್ಣ ಆ, ಇದು ಪ್ರೋತ್ಸಾಹ ಅಂತೀರಾ, that's a big motivation ನಮ್ಮಂತವ್ರಿಗೆ. Like it really helps us a lot.
Thank you so much. Correct.
So ನಾನು ದಿವ್ಯಾ ಅಂತ. ಸೊ ನಾವ್ ಬೆಂಗಳೂರಿಂದ ಇಲ್ಲಿ ಬಂದು ಎರಡು ವರ್ಷ ಆಗಿದೆ. ಸೊ ಆಸ್ ಅ ನಾನ್ ಯಾವಾಗ್ಲೂ ಅಂತೀನಿ, by degree I am an engineer, by profession I am a yoga instructor ಅಂತ.
Hmm wow, very nice. Hmm
So engineering ಓದ್ಬಿಟ್ಟು ರಾಮಯ್ಯದಲ್ಲಿ ಓದಿದ್ದೀನಿ. ಅಂಡ್ ಸುಮಾರು ವರ್ಷ I T ಕಂಪನಿಯಲ್ಲಿ ಕೆಲಸ ಮಾಡಿದ್ದೀನಿ. I B M ಅಲ್ಲಿ ಇದ್ದೆ ಲಾಸ್ಟ್ ಅಲ್ಲಿ.
wow.
So ನಾವು ಯೋಗ ಮುಂಚೆಯಿಂದನೂ ಮಾಡ್ತಾ ಇದ್ದೆ. ಕಾಲೇಜಲ್ಲಿ ಇರುವಾಗ ಅಮ್ಮ ಅಂತಾರೆ, ಏನೋ ಏನೋ ಮೋಟಿವೇಶನ್ ಇರತ್ತಲ್ಲ ಹುಡುಗಿಯರ್ಗೆ, ಸಣ್ಣಗಿರ್ಬೇಕು, ಚೆನ್ನಾಗ್ ಕಾಣ್ಬೇಕು.
Hmm correct.
ಸೊ ಅಮ್ಮ ಅಂತಿದ್ರು, ಇದ್ ಮಾಡು ಚೆನ್ನಾಗಿರ್ತಿ ಅಂತ. ಸೊ ಮಾಡ್ತಾ ಇದ್ದೆ, ಆ ಇಂಟೆನ್ಷನ್ ಅಲ್ಲಿ ಮಾಡ್ತಾ ಇದ್ದೆ.
Wow. Hmm
ಆದ್ರೆ ಅದು ನಂದು ಪಾತ್ ಆಗತ್ತಂತ ಗೊತ್ತಿರ್ಲಿಲ್ಲ.
ನೋಡಿ,
ಅದೇ ಅದೇ ನಂದು ಯೋಗ ಇತ್ತು ಆಕ್ಚುಲಿ.
ಯೋಗ ಮಾಡ್ಲಿಕ್ಕೆ ಯೋಗನೇ ಇರ್ಬೇಕು ಅಂತ ಏನಿಲ್ಲ.
ಅದೇ ಅದು ಯೋಗ ಇರ್ಬೇಕು. ಹೌದು,
ಯಾರ್ ಬೇಕಾದ್ರೂ ಮಾಡಬಹುದು. ಹ್ಮ್ ಹ್ಮ್
ಖಂಡಿತ. ನಾನು ಆಕ್ಚುಲಿ ಇನ್ನೊಂದ್ ಮಾಡಿದಂದ್ರೆ, ನಾನ್ ಪ್ರೆಗ್ನೆಂಟ್ ಇರುವಾಗ ನಂದು ಡಾಕ್ಟರ್ ತುಂಬಾ ಅಂತ ಇದ್ರು, ಬೆಂಗಳೂರಲ್ಲಿ ಬನ್ನೇರುಘಟ್ಟ ಹಾಸ್ಪಿಟಲ್ ಅಲ್ಲಿ ಇದ್ದಿದ್ ಡಾಕ್ಟರ್ ಅವರು ತುಂಬಾ ಮೋಟಿವೇಟ್ ಮಾಡ್ತಾ ಇದ್ರು.
ಹ್ಮ್
ಅಂತ ಇದ್ರು, ಇಲ್ಲ ದಿವ್ಯಾ ಮಾಡ್ಲೇಬೇಕು, ನೀನ್ I T ಕಂಪನಿಯಲ್ಲಿ ಬೇರೆ ಇದೆಯಾ, you you know ಯೋಗ ಇಂದ ತುಂಬಾ ಹೆಲ್ಪ್ ಆಗತ್ತೆ ಅಂತ ಯಾವಾಗ್ಲೂ ಒಂದು ವಿಡಿಯೋಸ್ ಏನಾದ್ರು ಕಲ್ಸ್ಕೊಡೋರು.
ಓ
ಅಂಡ್ ನನ್ ಹೆರಿಗೆ ಮುಂಚೆನೂ ಶಿ ಅವ್ರು ಹೋಗ್ಬಿಟ್ಟು ಮನೆಗ್ ಹೋಗ್ಬಿಟ್ಟು ನೆಲ ಒರ್ಸ್ಬಿಟ್ ಬಾ ಅಂದಿದ್ರು.
ಹ್ಮ್ ಅಬ್ಬಾ.
ನಾನ್ ಇದ್ ಏನ್ ಡಾಕ್ಟರ್ ಸಿಗ್ಬಿಟ್ರು, ನಾನು ಇಲ್ಲಿ ಹೆರಿಗೆ ಮಾಡ್ಬೇಕಾ, ಮನೆಗ್ ಹೋಗ್ಬಿಟ್ಟು ನೆಲ ಒರ್ಸ್ಬಿಡು.
ಹ್ಮ್
ಬಟ್ ಅದ್ರಿಂದಾಗಿ ಎಷ್ಟು ಹೆಲ್ಪ್ ಆಯ್ತು ಅಂತ ನಂಗೆ ಇವಾಗ ಅನ್ಸ್ತಾ ಇದೆ.
ಹ್ಮ್
because ತುಂಬಾ ನ್ಯಾಚುರಲ್ ಡೆಲಿವರಿ ಆಯ್ತು, ಪೇನ್ ತುಂಬಾ ಹಾರ್ಡ್ಲಿ ಒನ್ ಅವರ್ ಕಿಚ್ಚಿರ್ತೇನೆ ಅಷ್ಟೇ.
ಓ
It was a very smooth delivery ಅಂತ ಅನ್ಬೋದು.
ಹಾ
ಮತ್ತೆ ನಾನು ಸರಿ ಮಗು ಆದ ನಂತರ ಸ್ಟಾರ್ಟ್ ಮಾಡಿದೆ.
ಹ್ಮ್
And I met very nice people on the way. ನಂದು ಯೋಗ ಟೀಚರ್, ಫಸ್ಟ್ ಟೀಚರ್ ಇದ್ದಿದ್ದು sixty year old lady.
Wow.
ಅವರು ಕ್ಲಾಸ್ ಆದ ನಂತರ ನಮಗೆಲ್ಲ ಹೇಳ್ಕೊಡ್ತಾ ಇದ್ರು. ನಾನು ಅವ್ರ ಹತ್ರ ಹೋಗ್ತಾ ಇದ್ದೆ. ಅವ್ರು ಅದಾದ ನಂತರ ಶೀರ್ಷಾಸನ ಮಾಡೋರು, ಫುಲ್ ಸ್ಪ್ಲಿಟ್ಸ್ ಮಾಡೋರು, ಹನುಮಾನಾಸನ ಮಾಡೋರು. ನಾನ್ ಈ ಏಜ್ ಅಲ್ಲಿ ಏನೋ ನಂಗ್ ಅವ್ರ ಏಜ್ ಅಲ್ಲಿ ನಾನು ಹಂಗಿದ್ರೆ ಸಾಕಪ್ಪ ಅನ್ಸ್ಬಿಡ್ತಾ ಇತ್ತು, ಅಷ್ಟು YONO healthy.
<laughs> Correct. Yes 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 ನಿಮ್ಮ ಯೋಗ ಗುರುಗಳು ಯಾರು?
ನಂದು ಫಸ್ಟ್ ಗುರುಗಳು ಲತಾ ಅಂತ ಅವರು, ಗುರು ಲತಾ ಅಂತ ಅವರು.
ಹ್ಮ್ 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 ಹ್ಮ್
She is the one who was sixty year old.
ಹ್ಮ್ ಹ್ಮ್
ಮತ್ತೆ ನಾನು ಕಲ್ತಿದ್ದೆಲ್ಲ ವಿವೇಕಾನಂದ ಸ್ಕೂಲ್ ಆಫ್ ಯೋಗ ಇಂದ.
ಓಕೆ.
ಕಾಫಿ ಬೋರ್ಡ್ ಲೇಔಟ್ ಅಲ್ಲಿ ಇತ್ತು ಆ school. But they were very good teacher.
ಹ್ಮ್ ಹ್ಮ್
ನಂದು ನನ್ಗೆ ಗುರುಗಳು ಅಂತ ಅಂದ ತಕ್ಷಣ ಫಸ್ಟ್ ಅವ್ರಿಬ್ರೇ ನೆನ್ಪ್ ಬರೋದು. ಅವ್ರ ಗಂಡ ಹೆಂಡತಿ ರಾಜ್ಶ್ರೀ ಪ್ರಸಾದ್ ಮತ್ ಅಂತ, ಮತ್ತೆ ಪ್ರಸಾದ್ ಸರ್ ಅಂತ.
ಹ್ಮ್
ಅವ್ರ ಗಂಡ ಹೆಂಡತಿ they run this Vivekananda School of Yoga.
ಹ್ಮ್
ಯೋಗದ್ದು ಆಸನ ಬಿಟ್ಟು ಯೋಗ ಏನು ಅಂತ ಹೇಳ್ಕೊಟ್ಟವ್ರು ನನ್ಗೆ ಅವರು.
ವಾವ್, ವೆರಿ ನೈಸ್.
ಸೊ ಯೋಗ ಅಂದ್ರೆ ದಿವ್ಯ ಆಸನ ಮಾತ್ರ ಅಲ್ಲ, ಅವ್ರ ಹತ್ರ ಕಲಿವಾಗನು ತುಂಬಾ ಸೋಷಿಯಲ್ ಸರ್ವಿಸ್, ದೇವಸ್ಥಾನಗಳು ಗುಡ್ಸಿದೀವಿ, ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ಬಿಟ್ಟು ಯೋಗ ಹೇಳ್ಕೊಟ್ಟಿದೀವಿ.
ಹ್ಮ್ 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 ವಾವ್.
ಸೊ ಅವ್ರಂದ್ರು ಇದು ಯೋಗ ನಿಂದು, ಯೋಗ ಅಂದ್ರೆ ಖಾಲಿ ಆಸನ ಮಾಡ್ಬಿಟ್ಟು ಹೇಳ್ಕೊಡೋದ್ ಯೋಗ ಅಲ್ಲ, ಯೋಗ is beyond that.
ಹ್ಮ್ ಅಲ್ಲ, ನಾವ್ ಎಷ್ಟೋ ಜನ ಅನ್ಕೋತೀವಿ, ಓ ನಾವ್ ಇಂಜಿನಿಯರಿಂಗ್ ಆಗ್ತೀವಿ, ಡಾಕ್ಟರ್ ಆಗ್ತೀವಿ, ಸಮಾಜದಲ್ಲಿ ಒಳ್ಳೆ ಕೆಲ್ಸಗಳನ್ನ ಮಾಡ್ತೀವಿ, ಅದಷ್ಟ್ ಮಾಡಿದ್ರೆ ಮಾತ್ರ ನಾವು ಸಮಾಜದಲ್ಲಿ ಗುರ್ತಿಸ್ಕೊಳಕ್ ಸಾಧ್ಯ, ಆ, ಬೇರೆ ಎಲ್ಲಾ ಫೀಲ್ಡ್ ಅಲ್ಲಿ ಅಷ್ಟೊಂದ್ ಬೆಳವಣಿಗೆ ನಮ್ಮಲ್ಲಿ ಭವಿಷ್ಯ ಇರೋದಿಲ್ಲ ಅಂತ ಎಲ್ಲಾರ್ಗೂ ಒಂದು ಒಂದ್ ಗೊಂದಲ ಇದೆ. ಸೊ ನೀವು ಯೋಗದಲ್ಲೇನೇನೆ ಒಂದು ಭವಿಷ್ಯವನ್ನ ರೂಢಿಸ್ಕೊಂಡ್ಬಿಟ್ಟಿದೀರಾ.
ಹೌದ್
ಯಾಕಂದ್ರೆ ಮೂಲತಃ ನೀವು ಇಂಜಿನಿಯರಿಂಗ್ ಮಾಡಿದವರು, ಇಂಜಿನಿಯರಿಂಗ್ ಒಳ್ಳೆ ಕಂಪನಿಯಲ್ಲಿ ಕೂಡ ನೀವು ಇದ್ರಿ ಅಂತ ಹೇಳಿದ್ರಿ, I B M ಅಂತ ಒಳ್ಳೆ ಒಳ್ಳೆ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ನೀವು ಕೆಲಸ ಮಾಡಿದವರು.
ಹೌದ್ ಯಾ
ಸೊ ಯೋಗನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಅದು ಕೆಲವೊಮ್ಮೆ ಅನ್ಸತ್ತಲ್ಲ, I didn't choose it, the yoga chose me ಅಂತ ಅನ್ಸುತ್ತೆ ನನ್ಗೆ.
<laughs> Correct
ಯಾಕಂದ್ರೆ ಆ I B M ಅಲ್ಲಿ, I T ಅಲ್ಲಿ ಅಷ್ಟು ದುಡ್ಡು, you you know the money is always good there, but ಕೆಲವೊಮ್ಮೆ ಸಮಾಧಾನ ಅಂತ ಸಿಗತ್ತಲ್ಲ, ಮನಸ್ಸಿಗೆ ಸಮಾಧಾನ ಅಂತ, ಸ್ಯಾಟಿಸ್ಫ್ಯಾಕ್ಷನ್, ಅದು ಖಂಡಿತ ನನ್ಗೆ ಯೋಗದಲ್ಲಿ ಸಿಕ್ಕಿದೆ.
correct. ಸ್ಯಾಟಿಸ್ಫ್ಯಾಕ್ಷನ್. ಓಕೆ.
ಏನೋ ನಾವ್ ಕಲಿಯುವಾಗನು ಅಷ್ಟೇ ಯೋಗ ಸ್ಕೂಲ್ ನ ನೆಲ ಒರ್ಸಿದೀವಿ. ಅವ್ರ ಅಂತ ಇದ್ರು, ಯಾಕಂದ್ರೆ ನಿಮ್ ಈಗೋನ ಬಿಟ್ಟು ಬದುಕ್ಲಿಕ್ಕೆ ಗೊತ್ತಿರ್ಬೇಕು ಅಂತ.
ಎಸ್, ಅಹಮ್ಮನ್ನ ಬಿಟ್ಟು ಬದುಕಬೇಕು.
ಹಾ, ಆವಾಗ I think that is the way of life I really enjoyed.
Correct.
Like ಅದನ್ನ ಮಾಡ್ತಾ ಇದ್ದೆ. And when I started teaching, ನಾನ್ ಹೇಳ್ಕೊಡುವಾಗ ಐ ನನ್ ಫ್ರೆಂಡ್ಸ್ ಹತ್ರ ಸ್ಟಾರ್ಟ್ ಮಾಡ್ದೆ, ಏನೋ ನಾನ್ ಇವಾಗ ಟೀಚರ್, ಬನ್ನಿ, ಎಲ್ಲೆಲ್ಲೋ ಹೋಗ್ತೀರಾ, ನನ್ನ ಹತ್ರನೇ ಬನ್ನಿ ಅಂತ.
ಹ್ಮ್ ಹ್ಮ್ ಹ್ಮ್
And I had lot of friends who couldn't conceive, and ಅವ್ರ ಅಂತ ಇದ್ರು, ಟ್ರೀಟ್ಮೆಂಟ್ ತಗೊಂತಾ ಇದೀವಿ.
oh
ನಾನು ಅಂದೆ, like you know casually it was the you know friends ಹತ್ರ, ಕ್ಲೋಸ್ ಫ್ರೆಂಡ್ಸ್ ಅಲ್ಲ, ಯಾ ಯುನೋ ನಂಗೊಂದು ಆರ್ ತಿಂಗಳು ಕೊಡು, ಯಾಕಂದ್ರೆ ನಾನು ಕಲ್ತಿದ್ದೀನಿ, yoga can actually help in fertility as well, so ಬನ್ನಿ, ಟ್ರೈ ಮಾಡೋಣ, ಏನಿದೆ, ಒಂದ್ ಆರ್ ತಿಂಗಳಲ್ವಾ, ಬನ್ನಿ ಅಂತ.
hmm okay
And actually conceived, like all three of my friends conceived, and ಆ ಖುಷಿ ಇದೆ ಅಲ್ಲ, ಅದು ನನ್ನ ಕೈಯಲ್ಲಿ ಇವತ್ತಿಗೂ ಮರೆಯಕ್ ಆಗಲ್ಲ.
wow,
I keep telling that, and that's the impact probably ನಂಗೆ ತುಂಬಾ ಅನ್ಸಿತ್ತು, that this is what I want than the you know any other money or anything, that people will remember me and they had that impact in their life.
correct. ಆ memorable moment. Correct. So ನೀವ್ ಇಷ್ಟೆಲ್ಲ ಮಾತಾಡ್ತಿದ್ದೀರಾ, ನನಗೆ ಒಂದು ಒಂದು ಕನ್ಫ್ಯೂಷನ್ ಇದೆ. ಯೋಗದಲ್ಲಿ ನಾನಾ ರೀತಿ ಯೋಗ ಅಭ್ಯಾಸಗಳು, ಆಸನಗಳೆಲ್ಲ ಮಾಡ್ತೀವಿ. ನೀವು ಕನ್ಸೀವು, ನೀವು ಡೆಲಿವರಿ ಅಂತ ಹೇಳ್ತಿರುವಾಗ ನೀವು ಇದ್ ಯಾವ ತರ ಯೋಗನ ನೀವು ಇಲ್ಲಿ ಹೇಳ್ಕೊಡ್ತೀರಾ? ಲೈಕ್
ಸೊ ನಾನ್ ಆಕ್ಚುಲಿ ನಂದು ಮೇನ್ ಪಾತ್ ಬಂದ್ಬಿಟ್ಟು ನಾನು ಪ್ರೀನೇಟಲ್ ಯೋಗ ಹೇಳ್ಕೊಡ್ತೀನಿ, ಪ್ರೆಗ್ನೆಂಟ್ ವುಮೆನ್ಗೆ ಯೋಗ ಹೇಗೆ, ಯಾಕೆ ಇಂಪಾರ್ಟೆಂಟ್, ಹೇಗೆ ಇಂಪಾರ್ಟೆಂಟ್ ಅಂತ.
ಓ ಓಕೆ.
ಸೊ ನಾನು ಫರ್ಟಿಲಿಟಿ ಯೋಗ ಮತ್ತೆ ಪ್ರೀನೇಟಲ್ ಯೋಗದಲ್ಲಿ ತುಂಬಾ ಕಾನ್ಸಂಟ್ರೇಟ್ ಮಾಡ್ತೀನಿ. ನಾನು ಇಲ್ಲಿ ಕ್ಯಾನಡಾದಲ್ಲಿ ಸಹ,
ಹ್ಮ್ ಹ್ಮ್ ನೀವು ಯಾವಾಗ ಬಂದಿದ್ದು ಕ್ಯಾನಡಾಗೆ?
ಕ್ಯಾನಡಾಗೆ ಟ್ವೆಂಟಿ ಟ್ವೆಂಟಿ ಅಕ್ಟೋಬರ್ ಅಲ್ಲಿ ಬಂದಿದ್ದು.
ಓಕೆ.
ಸೊ ಇಲ್ಲಿ ಬಂದ್ಬಿಟ್ಟು ನನ್ಗೆ ಯೋಗನೇ ಮಾಡ್ಬೇಕಂತ ಆಸೆ ಇತ್ತು.
ಓ ವಾವ್,
ಇಲ್ಲ, ನಾನ್ ಮಾಡಿದಾದ್ರೆ ಯೋಗದಲ್ಲೇ ಮಾಡ್ತೀನಿ ಅಂತ. It's a struggle, but it's a beautiful path, and ಇವಾಗ ಅನ್ಸತ್ತೆ it was all you know worth it.
correct.
You know initial ಹೊಸ ಕಂಟ್ರಿಗೆ ಬಂದು ಪುನಃ ಸ್ಟಾರ್ಟ್ ಮಾಡೋದು ಒಂದ್ ಸ್ವಲ್ಪ ಸ್ಟ್ರಗಲ್ ಇರತ್ತೆ, ಬಟ್ ನಿಮ್ದು ಶ್ರದ್ಧೆಯಿಂದ ಮಾಡುವಾಗ ಎಲ್ಲ ಸಿಗತ್ತೆ ಅಂತಾರಲ್ಲ, ಅದು ಸತ್ಯ.
ಸ್ಟ್ರಗಲ್ ಇರತ್ತೆ, ಎಕ್ಸಾಕ್ಟ್ಲಿ. ಹೌದ್ ಹೌದು, ಶ್ರದ್ಧೆ ಇರ್ಬೇಕು ಮನುಷ್ಯನಿಗೆ ಯಾವುದೇ ಆದ್ರೂನು.
ಹೌದು, ಯಾಕಂದ್ರೆ ನಾವು ಪ್ರತಿ ಕ್ಲಾಸ್ ಅಲ್ಲಿ ಕುತ್ಕೊಂಡಾಗ ಒಂದ್ ಭಕ್ತಿಯಲ್ಲಿ ಕುತ್ಕೊಂತೀವಿ ಆಸ್ ಅ ಟೀಚರ್.
ಕರೆಕ್ಟ್.
ಯಾಕಂದ್ರೆ ಬರೋರ್ಗೆ ಏನೇನೋ ಇರತ್ತೆ ಪ್ರಾಬ್ಲಮ್ಸ್, ಕೆಲವ್ರಿಗೆ ಹೆಲ್ತ್ ಪ್ರಾಬ್ಲಮ್ಸ್, ಕೆಲವ್ರಿಗೆ ಮೆಂಟಲ್ ಪ್ರಾಬ್ಲಮ್ಸ್ ಇರತ್ತೆ.
ಹ್ಮ್ ಕರೆಕ್ಟ್.
ಅಂಡ್ ಒಂದ್ ಹೋಪ್ ಅಲ್ಲಿ ಬರ್ತಾರೆ ನನ್ ಕ್ಲಾಸ್ಗೆ, ಇದರಿಂದ ನಂಗ್ ಗುಣ ಆಗತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಆಸ್ ಅ ಟೀಚರ್ ಕುತ್ಕೊಂಡಾಗ ತುಂಬಾ ಶ್ರದ್ಧೆಯಲ್ಲಿ ಕುತ್ಕೊಂತೀವಿ.
ಹ್ಮ್
ನಾನ್ ಅದಕ್ಕಂತೀನಿ, ಆ ಶ್ರದ್ಧೆಯಲ್ಲಿ ಮಾಡೋ ಕೆಲ್ಸಕ್ಕೆ ಯಾವಾಗ್ಲೂ ಬೆಲೆ ಇರತ್ತೆ ಅಂತ.
ಈ ಪ್ಯಾರಾನಾಟಲ್ ಯೋಗ ಅಂದ್ರೆ ಎಷ್ಟು ಡ್ಯೂರೇಷನ್ ಅಲ್ಲಿ ಇರುವಂತಹ ಯೋಗ, ಎಷ್ಟು ಟರ್ಮು, ಲೈಕ್ ಕನ್ಸೀವ್ ಆದ ಕ್ಯಾರಿಂಗ್?
ಹೌದು. ಸೊ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಮುಂಚಿಂದಾನೇ ಯೋಗ ಮಾಡ್ತಾ ಇರ್ತಾರೆ ಅಂಡ್ ಇಮಿಡಿಯೇಟ್ ಕನ್ಸೀವ್ ಆಗೋಗ್ತಾರೆ.
ಹ್ಮ್ ಕರೆಕ್ಟ್.
ಅಂತವ್ರಿಗೆ ನಾವ್ ಯಾವಾಗ್ಲೂ ಅಂತೀವಿ, if the doctor is saying the pregnancy ಚೆನ್ನಾಗಿದೆ, ಏನು ತೊಂದ್ರೆ ಇಲ್ಲ, ನೀವು ಚೆನ್ನಾಗಿದ್ದೀರಾ, ಮಗುನು ಚೆನ್ನಾಗ್ ಬೆಳೀತಾ ಇದೆ ಅಂದ್ರೆ, we tell them to start continue doing prenatal yoga.
ಹ್ಮ್
So ಅದು ರೆಗ್ಯುಲರ್ ಯೋಗಕ್ಕಿಂತ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರತ್ತೆ ಪ್ರೀನೇಟಲ್ ಯೋಗ.
hmm ಓಕೆ. ಹಾ ಹಾ
ಯಾಕಂದ್ರೆ ರೆಗ್ಯುಲರ್ ಯೋಗದಲ್ಲಿ ಹೊಟ್ಟೆ ಮೇಲೆ ಮಲ್ಕೊಂತೀವಿ, ಎಲ್ಲ ಮಾಡ್ತೀವಿ.
ಕರೆಕ್ಟ್.
ಸೊ ಪ್ರೀನೇಟಲ್ ಅದೊಂದ್ ಸ್ವಲ್ಪ ಪ್ರಿಕಾಷನ್ ತಗೊಂತೀವಿ.
ಹಾ ಓಕೆ. ಸೊ ನೀವು ಭಾರತದಲ್ಲಿ ಪ್ರಿನಟಲ್ ಯೋಗದಲ್ಲೇನೆ ಸ್ಪೆಸಿ ನಿರತರಾಗಿದ್ರಾ?
ಹೌದು, ಆ, ನಾನ್ ಭಾರತದಲ್ಲಿ ಸಹ ನಾನು ಪ್ರೀನೇಟಲ್ ಯೋಗ ಕಲ್ತಿದ್ದೆ. ಗುಜರಾತ್ ಇಂದ ಒಂದು ಯೋಗ ಸ್ಕೂಲ್ ಇಂದ ಕಲ್ತಿರೋದು ನಾನು, ಅದು ಅಲ್ಲಿ ಸರ್ಟಿಫೈಡ್ ಆಗಿರೋದು.
ಓ, ಅಲ್ಲಿ ಸರ್ಟಿಫೈಡ್ ಆಗಿದ್ದೀರಾ?
ಸೊ ಯೋಗದಲ್ಲಿ ತುಂಬಾ ಬಗೆ ಇದೆ.
ಹ್ಮ್
ನಾನು ಅಡ್ವಾನ್ಸ್ ಯೋಗ master actually.
ಹ್ಮ್ Wow, congratulations then.
So I completed almost thousand hours of yoga learning.
ಹಾ.
So ನಾವು ಕೇರಳ ಇಂದ ಯೋಗ ಅನಾಟಮಿ ಕಲ್ತಿದ್ದೀನಿ, ಗುಜರಾತ್ ಇಂದ ಪ್ರೀನೆಟಲ್ ಯೋಗ.
Wow.
ಸೊ ತುಂಬಾ ಚೆನ್ನಾಗಿರತ್ತೆ ಬೇರೆ ಬೇರೆ ಟೀಚರ್ಸ್ ಇಂದ ಬೇರೆ ಬೇರೆ ಕಲಿಯುವಾಗ, because demand ಬರುವಾಗ you need to upgrade yourself ಅಂತ.
Correct correct.
So ಆ ತರ ನಂದು ಯಾವಾಗ್ಲೂ ಜರ್ನಿ. ಇವಾಗ ಗೊತ್ತು ನನ್ ನನ್ ಸ್ಟೂಡೆಂಟ್ಸ್ ಇದ್ ಬೇಕು ಇವಾಗ, ಅದದ್ದು ನಾಲೆಜ್ ನನಗ್ ಬೇಕಂದ್ರೆ ನಾನು immediately I go.
Okay. Hmm S S So ನಿಮ್ಗೆ ಅಲ್ಲಿ ಇರುವಂತಹ ರೆಸ್ಪಾನ್ಸ್ಗೂ ಇಲ್ಲಿ ಇರುವಂತಹ ಪ್ರತಿಕ್ರಿಯೆಗೂ ಏನಾದ್ರೂ ಡಿಫ್ರೆನ್ಸ್ ಅನ್ಸುತ್ತಾ?
I upgrade.
ಇಂಡಿಯಾದಲ್ಲಿ ನೀವು ಯೋಗನ ಹೇಳ್ಕೊಡ್ತಾ ಇದ್ರಿ ಅಲ್ವಾ, ಅಲ್ಲೂನು ಕೂಡ ಅಲ್ಲಿ ಜನರ ರೆಸ್ಪಾನ್ಸ್ ಹೇಗಿತ್ತು?
ಹೌದು ಹೌದು
ಬಟ್ ಇಲ್ಲಿ ಬಂದ ಮೇಲೆ ಇಲ್ಲಿ ಶುರು ಮಾಡಿದಾಗ ಯಾವ ರೀತಿ ರೆಸ್ಪಾನ್ಸ್ ಅನ್ಸ್ತು ನಿಮ್ಗೆ?
ಹೌದು, ಅಲ್ಲಿ ನನ್ಗೆ ಯೋಗ ಕಲ್ಚರ್ ತುಂಬಾ ಜಾಸ್ತಿ ಇದೆ, ಇಲ್ಲ ಅಂತ ಹೇಳುದಿಲ್ಲ. ಯಾಕಂದ್ರೆ ಅಲ್ಲಿ ತುಂಬಾ ಯೋಗ ಸ್ಟುಡಿಯೋಸ್ ಬರ್ತಾ ಇರತ್ತೆ, ತುಂಬಾ ಆಕ್ಟಿವಿಟೀಸ್ ಆಗ್ತಾ ಇರತ್ತೆ.
ಹ್ಮ್.
ಇಲ್ಲಿ ಸಹ ಇಲ್ಲಿ ತುಂಬಾ ಇದೆ, ಇಲ್ಲ ಅಂತ ಹೇಳುದಿಲ್ಲ.
ಹ್ಮ್.
But it's a little laid back ಅನ್ಸುತ್ತೆ.
ಹ್ಮ್
ಯಾಕಂದ್ರೆ ನಾನು ತುಂಬಾ ಹೇಳ್ತೀನಿ ಜನರ ಹತ್ರ, ಲೈಕ್ ಇಲ್ಲಿ ಇದು ನಾನು ಆಕ್ಚುಲಿ ಒಂದು I T ಕಂಪನಿಯಲ್ಲಿ ಸಹ ನಾನು ಯೋಗ ಹೇಳ್ಕೊಡ್ತೀನಿ ಇಲ್ಲಿ.
ಇಲ್ಲಿ. Wow. ಹಾ.
ಸೊ ಎ ಎಂ ಡಿ ಅಂತ ಒಂದು I T ಕಂಪನಿಯಲ್ಲಿ ನಾನು ಯೋಗ ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸಹ ನಾನು ತುಂಬಾ ನೋಡ್ತೀನಿ, ನಮ್ ದೇಶದವ್ರು ಬಿಟ್ಟು ಬೇರೆ ದೇಶದವ್ರು ತುಂಬಾ ವ್ಯಾಲ್ಯೂ ಮಾಡ್ತಾ ಇದಾರೆ.
ಕರೆಕ್ಟ್ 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 ಅವರಿಗೆ ಆಸಕ್ತಿ ಜಾಸ್ತಿ ಇದೆ.
ಅವಾಗ ಒಂದ್ ಸ್ವಲ್ಪ ಹೌದು, ಅವ್ರಿಗೆ ವ್ಯಾಲ್ಯೂ.
ಆ,
ಅವ್ರು ಅಂತಾರೆ, ನಾನ್ ಕೇಳ್ತೀನಿ ನೀವ್ ಯಾಕೆ ಅಷ್ಟು ಯೋಗ ಮಾಡ್ತೀರಾ ಅಂತ ಕೇಳುವಾಗ ಅವ್ರು ಅಂತಾರೆ, ಇಲ್ಲ ಇಲ್ಲ ವಿಂಟರ್ ಟೈಮ್ ಅಲ್ಲಿ ನಾವ್ ಸ್ಕೀಯಿಂಗ್ ಹೋಗ್ಬೇಕು, ಅದಕ್ ನಾವ್ ಗಟ್ಟಿಯಾಗಿರ್ಬೇಕು, ನಮ್ದು ಆಂಕಲ್ ಸ್ಟ್ರೆಂತ್ ಚೆನ್ನಾಗಿರ್ಬೇಕು, ಹಿಪ್ ಸ್ಟ್ರೆಂತ್ ಚೆನ್ನಾಗಿರ್ಬೇಕು ಅಂತಾರೆ.
ಹ್ಮ್.
ಸಮ್ಮರ್ ಬರುವಾಗ ಇಲ್ಲ ನಾವ್ ಕಯಾಕಿಂಗ್ ಹೋಗ್ತೀವಿ, ಸೊ ಅದಕ್ ನಮಗ್ ಬೇಕು ಅಂತಾರೆ.
ಸೂಪರ್.
ಸೊ ನಮ್ಗೆ ಅವಾಗ ಎಲ್ಲೋ ಒಂದು ಮೂಲೆ ಅನ್ಸತ್ತೆ, ಅಯ್ಯೋ ನಮ್ ಭಾರತೀಯರು ಯಾಕೆ ಬರ್ತಾ ಇಲ್ಲ, ಇವರೆಲ್ಲ ಬರ್ತಾ ಇದಾರೆ, ಅಷ್ಟು ಭಾರತೀಯರು ಇದಾರೆ, ಯಾಕೆ ಬುಕ್ ಮಾಡ್ತಾ ಇಲ್ಲ ಅಂತ.
ಕರೆಕ್ಟ್. ಭಾರತದವರೇ ಯಾಕೆ? ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅಂದ್ರೆ ಅದು ಇದೆ. ಮೋಸ್ಟ್ಲಿ ಕೆಲವೊಮ್ಮೆ ಅನ್ಸತ್ತೆ ನಾವ್ ಇನ್ನ ಜಾಸ್ತಿ ಪ್ರಮೋಟ್ ಮಾಡ್ಬೇಕು, ಅದು ನಮ್ಮವ್ರಿಗೆ ನಾವೇ ಜಾಸ್ತಿ ಪ್ರಮೋಟ್ ಮಾಡ್ಬೇಕು ಅಂತ ಅನ್ಸತ್ತೆ,
ಮಾಡ್ಬೇಕು. ಹೌದು ಹೌದು, ಅವರಿಗೆ ಇನ್ಸ್ಪೈರ್ ಆಗೋ ಹಾಗೆ ನಾವು ಅವೇರ್ನೆಸ್ ನ ಕ್ರಿಯೇಟ್ ಮಾಡ್ಬೇಕು ಅಂತೀರಾ.
ಮಾಡ್ಬೇಕು, ಕ್ರಿಯೇಟ್ ಮಾಡ್ಬೇಕು ಅಂತ.
ಸೊ ನಿಮ್ಗೆ ಈ ಯೋಗ ಸ್ಟ್ರೀಮ್ ಅಲ್ಲಿ ನಿಮ್ಮನ್ನ ಸಾಧನೆಗೆ ಗುರುತಿಸಿ ಏನಾದ್ರೂ ನಿಮ್ಗೆ ಪ್ರಶಂಸೆ ಅಥವಾ ಪುರಸ್ ಪುರಸ್ಕಾರಗಳೇನಾದ್ರೂ ದೊರೆತಿದ್ಯಾ, ಇಂಡಿಯಾದಲ್ಲೇ ಆಗ್ಲಿ ಇಲ್ಲೇ ಆಗ್ಲಿ?
ಹೌದು, ಆಕ್ಚುಲಿ ಇಂಡಿಯಾದಲ್ಲಿ ನಾನು ಹೇಳ್ದಾಗೆ ನಾನು ವಿವೇಕಾನಂದ ಸ್ಕೂಲ್ ಅಲ್ಲಿ ಇರುವಾಗ, ಸೊ ನಾವು ಈ ಗೌರ್ಮೆಂಟ್ ಸ್ಕೂಲ್ಸ್ ಗಳಿಗೆ ಹೋಗ್ತಾ ಇದ್ವಿ.
ಹ್ಮ್
ಅದು those moments are very close to my heart, ಯಾಕಂದ್ರೆ ಆ ಮುದ್ದು ಮಕ್ಳಲ್ಲಿ ತುಂಬಾ ಇನ್ನೋಸೆನ್ಸ್ ಇರತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಅವ್ರಿಗೆ ಹೋಗ್ಬಿಟ್ಟು ಅವ್ರು ಹೇಳೋರು, ಯೋಗ ಮಾತ್ರ ಅಲ್ಲ, ನಿಮಗ್ ಏನ್ ಹೇಳ್ಕೊಡ್ಬೇಕು ಅನ್ಸತ್ತೆ ಅದನ್ನ ಹೇಳ್ಕೊಡಿ.
ಹ್ಮ್ ಅದಷ್ಟು ಹೇಳ್ಕೊಡಿ. ಹ್ಮ್
ಆ ಸೊ ಅದನ್ನ ನಾವ್ ಆಕ್ಚುಲಿ ಆಲ್ಮೋಸ್ಟ್ ಎರಡ್ ಮೂರ್ ತಿಂಗಳು ಮಾಡ್ತಾ ಇದ್ವಿ.
Wow
You know at a stretch ನಾವ್ ಡೈಲಿ ಹೋಗ್ಬಿಟ್ಟು ಅಲ್ಲಿ ಯೋಗ ಹೇಳ್ಕೊಟ್ಬಿಟ್ಟು ಬರ್ಬೇಕು.
wow.
So ಅದು ಮಾಡುವಾಗ ದಟ್ ನಾವ್ ಆಕ್ಚುಲಿ ನಮ್ಗ್ ಗೊತ್ತಿರ್ಲಿಲ್ಲ this will be recognised, ಏನು ಇಲ್ಲ. But we were like as part of my learning I to do it, and ಅದು actually it was recognised and it was awarded to me.
Hmm wow wow.
So ಅದು ತುಂಬಾ ಖುಷಿ ಆಯ್ತು that you know And that impact ತುಂಬಾ ಚೆನ್ನಾಗಿತ್ತು.
Very nice. Congratulations Done. Yeah.
ಅಂಡ್ ಆಫ್ಟರ್ that ನಾವೆಲ್ಲ ಫ್ರೆಂಡ್ಸ್, ಯೋಗ ಟೀಚರ್ ಫ್ರೆಂಡ್ಸ್ ಗಳೇ ಸೇರ್ಕೊಂಡು we came up with this.
Hmm hmm
ನಾವ್ ಯಾವ್ದೇ ಕ್ಲಾಸಸ್ ತಗೊಂಡ್ವಾಗನು we'll promote that for your house help ಗೆ ಅದು ಫ್ರೀ ಇರತ್ತೆ ಕ್ಲಾಸ್.
oh
ಸೊ ನಮ್ದು ಮೇನ್ ಇಂಟೆನ್ಷನ್ ಇದ್ದಿದ್ದು women of all category should be able to do yoga ಅಂತ.
hmm correct
No one should be deprived of yoga. That was the main intention.
correct correct So ಈ ಡಿಪ್ರೆಷನ್ ಇಂದ ಆಚೆ ಬರ್ಲಿಕ್ಕೂ ಯೋಗ ಹೆಲ್ಪ್ ಮಾಡತ್ತಾ?
ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡತ್ತೆ. ಸೊ ನಾನು ಇಲ್ಲಿ ಒಂದು ಆರ್ಗನೈಸೇಷನ್ ಒಟ್ಟಿಗೆ ಕೆಲಸ ಮಾಡ್ಲಿಕ್ಕೆ you know I am working with them, and it's a organization which will help, it's for a South Asian community actually.
ಸ್ವಲ್ಪ ಯಾವ ರೀತಿ ಅಂತ ಹೇಳ್ಬೋದು? hmm Okay
ಅಲ್ಲಿ ಹೆಂಗಸರಿಗೆ ತುಂಬಾ ಡಿಪ್ರೆಷನ್ ಅಲ್ಲಿ ಇರ್ತಾರೆ.
ಹ್ಮ್
ಆರ್ ಡಿಪ್ರೆಷನ್ ಕೆಲವೊಮ್ಮೆ ಓಲ್ಡ್ ಏಜ್ ಇಂದಾನು ಇರ್ಬೋದು. ಲೈಕ್ ನಾವು ಮಕ್ಳೆಲ್ಲ ಸೆಟಲ್ ಆಗಿದ್ದಾರೆ, ಒಬ್ರೇ ಇರ್ತಾರೆ, ಅದಕ್ಕೆ ಡಿಪ್ರೆಷನ್ ಇರ್ಬೋದು, ಆರ್ ಫ್ಯಾಮಿಲಿ ಇಶ್ಯೂ ಇಂದ ಡಿಪ್ರೆಷನ್ ಇರ್ಬೋದು.
ಕರೆಕ್ಟ್ ಅದಕ್ಕೆ ಹಾ
ಸೊ ಅವ್ರಿಗೆ ನಾವು ಯೋಗ ಹೇಳ್ಕೊಡ್ತಾ ಇದೀವಿ, how to get out of it.
ಹ್ಮ್ ಹ್ಮ್ wow
ಯಾಕಂದ್ರೆ ಹೌದು, ಆಸನ ಹೇಳ್ಕೊಡ್ತೀವಿ, ಪ್ರಾಣಾಯಾಮ ಹೇಳ್ಕೊಡ್ತೀವಿ, that is body level, ನಾವು ಆಕ್ಸಿಜನ್ ಲೆವೆಲ್ ಕ್ರಿಯೇಟ್ ಮಾಡೋದಾಗ್ಲಿ, or you know helping them to release those happy hormones, you know ಅದಿರ್ಬೋದು.
correct correct correct
And apart from that, we help them to find the purpose of life.
wow very nice.
You know you are born for a reason. ಅದು Purpose ಹುಡುಕಿ, you know
Correct. ಕಾರಣಕ್ಕೋಸ್ಕರ ಬದುಕಿರೋದನ್ನ ನೀವು ಗುರುತಿಸ್ತೀರಾ ಅವ್ರಿಗೆ.
yes, so that is one of the thing.
Right
And ಅದು ಸೊ ನಾನ್ ಯಾವಾಗ ಅಂತೀನಿ, ಯೋಗ ಅಂದ್ರೆ ಇದೆಲ್ಲಾನು ಯೋಗನೇ ನಮ್ಗೆ.
ಕರೆಕ್ಟ್
ಇದೆಲ್ಲ ಮಾಡ್ತೀವಲ್ಲ, ಅದೆಲ್ಲ ಯೋಗ ಅಂತಾನೆ ಹೇಳ್ತೀವಿ.
ಕರೆಕ್ಟ್ ಕರೆಕ್ಟ್
ನಾನ್ ಇನ್ಫ್ಯಾಕ್ಟ್ ಪ್ರೀನೇಟಲ್ ಯೋಗ ಮಾಡುವಾಗ ತುಂಬಾ ಜನ ಕೇಳ್ತಾರೆ, ಇದೆಲ್ಲ ಇವಾಗ ಬಂದಿರೋ ಟ್ರೆಂಡ್, ಯಾಕೆ ಮುಂಚೆಲ್ಲ ನಮ್ ಅಮ್ಮಂದಿರ್ ಮಾಡ್ತಾ ಇರ್ಲಿಲ್ಲ, ಯಾಕೆ ಇದ್ರು, ಅವರೆಲ್ಲ ಹೆರಿಲಿಲ್ವಾ ಅಂತ.
ಹ್ಮ್ ಹಾ ಅದೇ ಅದೇ ಮಾಡ್ತಾ ಇರ್ಲಿಲ್ಲ, ಆರೋಗ್ಯವಾಗಿದ್ರು, ಆ ಎಷ್ಟು ಜನನ್ ಹೆತ್ತಿದ್ರು ಅವರು, ಇದು ಅಂತ.
ನಾನ್ ಯಾವಾಗ್ಲೂ ಹೇಳ್ತೀನಿ, ಸರಿ, ವೆರಿ ಕರೆಕ್ಟ್, ಏನೋ ಪ್ರಾಬ್ಲಮ್ ಇದಾಗ ಇವಾಗ ನಾವ್ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ.
ಹ್ಮ್ ಕರೆಕ್ಟ್ ಕರೆಕ್ಟ್
ಯಾಕೆ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಅಂದ್ರೆ, ನೀವು ನಿಮ್ಮ ಅಮ್ಮನಷ್ಟು ಕೆಲಸ ನೀವ್ ಮಾಡ್ತೀರಾ ಅಂತ ಕೇಳ್ತೀನಿ. ನಿಮ್ಮ ಅಮ್ಮ ಬಿಡಿ, ನಿಮ್ಮ ಅಜ್ಜಿ ಇನ್ನ ಜಾಸ್ತಿಯೇ ಮಾಡ್ತಾ ಇದ್ರು. ಯಾಕಂದ್ರೆ ನಮ್ಮ ಅಮ್ಮನ ಟೈಮಲ್ಲೇ ವಾಷಿಂಗ್ ಮಿಷಿನ್ ಬಂತು, ಮೇಡ್ ಹೆಲ್ಪ್ ಎಲ್ಲ ಬಂತು.
ಹೌದೌದು ಅದೇ ಅದೇ Correct.
But do you do so much?
ಇಲ್ಲ,
ನೀವ್ ಮಾಡಿದ್ರೆ ನಿಮಗ್ ಯೋಗ ಅಗತ್ಯ ಇಲ್ಲ, ಪ್ರೀನೇಟಲ್ ಅವಶ್ಯಕತೆನೇ ಇಲ್ಲ.
ಅವಶ್ಯಕತೆನೇ ಇಲ್ಲ.
ಯಾಕಂದ್ರೆ ನೀವು ಕುತ್ಕೊಂಡ್ ಕೆಲಸ ಮಾಡ್ತೀರಾ, ನೆಲ ಒರ್ಸ್ತೀರಾ, ಕುತ್ಕೊಂಡ್ ನೆಲ ಒರ್ಸ್ತೀರಾ, ಅದೆಲ್ಲ ಮಾಡ್ತೀರಾ ಹೇಳಿ.
ಕರೆಕ್ಟ್. ಹ್ಮ್
ನಾನೇ ಅಂತೀನಿ, ಯಾಕ್ ಬೇಕು, ನೀವು ಆಲ್ರೆಡಿ ಇಷ್ಟ್ ಚೆನ್ನಾಗ್ ಮಾಡ್ತಾ ಇದೀರಾ, ಬೇಡ ಅಂತ ನಾನೇ ಹೇಳ್ಬಿಡ್ತೀನಿ ಬೇಕಾದ್ರೆ.
ಹ್ಮ್ ಕರೆಕ್ಟ್
ಬಟ್ ಎಷ್ಟು ಹೊತ್ತು ದೇವ್ರ ಮುಂದೆ ಕುತ್ಕೊಂಡ್ ಜಪ ಮಾಡ್ತೀರಾ, ಅವ್ರ ದೇವ್ರ ಮುಂದೆ ಬೇಡ, ಸ್ವಲ್ಪ ಹೊತ್ತು ಮೆಡಿಟೇಟ್ ಮಾಡೋದಾಗ್ಲಿ ಎಷ್ಟು ಹೊತ್ತು ಮಾಡ್ತೀರಾ ಅಂತ.
correct correct
When you don't do any of this, you need a source for it.
Yes yes. ಇಲ್ಲಿ ಎಷ್ಟ್ ಜನಕ್ಕೆ ನೀವು ಯೋಗನ ತರಬೇತಿ ಕೊಟ್ಟಿದ್ದೀರಾ ಇದುವರೆಗೂ? ಎಷ್ಟ್ ಜನಕ್ಕೆ ಕೊಡ್ತಾ ಇದ್ದೀರಾ?
<laughs> So ನಾನು ಇಲ್ಲಿ ತುಂಬಾ ಜನರಿಗೆ ನಾನು ಆನ್ಲೈನ್ ಕ್ಲಾಸ್ ತಗೊಂತಾ ಇರೋದ್ರಿಂದಾಗಿ ಫಾರ್ ಮೀ ನನ್ಗೆ ಇಂಡಿಯಾ, ಕೆನಡಾ, ಯು ಎಸ್ ಮತ್ತೆ ಯುರೋಪ್ ಕವರೇಜ್ ಜಾಸ್ತಿ ನಂದು.
Oh wow wow <laughs> very nice very nice.
<laughs> ಅಂಡ್ ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾ ಮರಿಬಾರ್ದು ನಾನು. Yeah,
So ಇಲ್ಲಿ ಹೆರಿಗೆ ಸಮಯದಲ್ಲಿ ನೀವು ಅವ್ರ ಹತ್ರ ಹೋಗಿ ನೀವು ಅವರಿಗೆ ಕೇರ್ ಲೈಕ್ ಏನು ಅಷ್ಟು ದಿವಸ ತರಬೇತಿ ಕೊಟ್ಟಿದ್ದೀರೋ ಅದನ್ನ ನೀವು ಅವರಿಗೆ ಮೋಟಿವೇಟ್ ಮಾಡ್ತೀರಾ.
ಹೋಗಿ ಹೌದು. ಸೊ ಹೌದು, so that is a birth doula ಅಂತ ಅಂತಾರೆ.
ಹ್ಮ್ ಹಾ ಹಾ
ನಮ್ ಊರ್ ಕಡೆ ಎಲ್ಲ ಹೆರಿಗೆ ಅಜ್ಜಿ ಬರ್ತಾರೆ ನೋಡಿ, ಹೆರಿಗೆ ಆಗುವಾಗ
ಅದೇ ಅದೇ ಸೂಲಗಿತ್ತಿ ಅಥವಾ ಹಾ
Exactly, so very similar to that. ಯಾಕೆ ನನ್ಗೆ ಯಾವಾಗ ಅನ್ಸಿತ್ತಂದ್ರೆ, when one of my client, prenatal client, ಅವ್ರು ಅಂದ್ರು, ಇಲ್ಲ, ನಮ್ಮ ಅಪ್ಪ ಅಮ್ಮ ಬರಕ್ ಆಗ್ತಲ್ಲ ನಂದು, ಅಂಡ್ ಇವನ್ ಅವ್ರ ಹಸ್ಬೆಂಡ್ ಫ್ಯಾಮಿಲಿಯಿಂದನೂ ಯಾರು ಬರಕ್ ಆಗ್ತಲ್ಲ.
ಹ್ಮ್ ಹಾ
And then I told, "Okay, you know what, ನಾನೇ ಬರ್ತೀನಿ, I'll be that support for you" ಅಂತ.
Very nice, very nice. ಇದು ಒಂದು ಮರೆಯಕ್ಕಾಗದೇ ಇರುವಂತಹ ಸತ್ಕಾರ್ಯನೇ ಅಂತಾನೆ ಹೇಳ್ಬೋದು.
ಹೌದು
ಯಾಕಂತಂದ್ರೆ ಗೈನೋಕಾಲಜಿಸ್ಟ್ ನಮ್ಗೆ ಹೇಗೆ ಹೆರಿಗೆ ಮಾಡಿಸುವಂತ ಡಾಕ್ಟರ್ ಯಾವ ರೀತಿ ಸಪೋರ್ಟ್ ಮಾಡ್ತಾರೋ ಅದೇ ಈಕ್ವಲ್ ಆಗಿ ನೀವು ಮಾಡ್ತಾ ಇದ್ದೀರಾ.
ಹೌದು
ಇದಕ್ಕಿಂತ ಪುಣ್ಯದ ಕೆಲಸ ಇನ್ ಯಾವ್ದು ಇಲ್ಲ ಅಂತ ನಾನು ಅನ್ಕೋತೀನಿ.
ಖಂಡಿತ ಖಂಡಿತ. That is ಯಾ ತುಂಬಾ.
hope ನೀವು ಖುಷಿ ಪಟ್ಕೊಂಡ್ ಮಾಡ್ತಾ ಇದ್ದೀರಾ ಅಲ್ಲಿ.
ನಾನು ಯಾವಾಗ್ಲೂ ಅಂತೀನಿ, ನಾನು ಎವ್ರಿ ಟೈಮ್ ಆ ಮಗು ಹೊರಗಡೆ ಬರೋದ್ ನನ್ ಕಣ್ಣಲ್ಲಿ ನೀರ್ ಇರತ್ತೆ. I keep telling, I used to seeing it.
Correct
ಆದ್ರೂ ಆ ಮೊಮೆಂಟ್ is ಏನೋ ತುಂಬಾ ದೇವ್ರ ಕೆಲ್ಸ ಅನ್ಸ್ಬಿಡತ್ತೆ.
ಕರೆಕ್ಟ್ ಕರೆಕ್ಟ್
ತುಂಬಾ ಖುಷಿ ಆಗಿರೋದಂದ್ರೆ, ಕೆಲವುದು ನಾನು ಇಂಡಿಯನ್ ಕಪಲ್ಸ್ ಮಾಡಿರುವಾಗ, ಓ ಗಾಡ್, ಇಲ್ಲಿ ಈ ದೇಶದಲ್ಲಿ ಇಂಡಿಯನ್ ಕಪಲ್ ಮಾಡುವಾಗ ಆ ಲೇಬರ್ ರೂಮ್ ಅಲ್ಲಿ ಗಾಯತ್ರಿ ಮಂತ್ರ, ಯುನೋ ಹನುಮಾನ್ ಚಾಲೀಸ ಹಾಕಿರ್ತಾರೆ ಮಗು ಬರೋ ಟೈಮ್ ಅಲ್ಲಿ.
ವಾವ್,
ನಿಜವಾಗ್ಲೂ ಯಾವ್ದೋ ದೇವಸ್ಥಾನದಲ್ಲಿ ಇರೋಷ್ಟು ಖುಷಿ ನನಗೆ ಅದ್ ಕೊಡತ್ತೆ.
ಆದಷ್ಟು ಅಮೂಲ್ಯವಾದ ಒಂದು ಗಳಿಗೆ ಇನ್ಯಾವ್ದು ಇರಲ್ಲ.
ಗಳಿಗೆ ಹೌದು.
ಸೊ ನೀವು ಇಷ್ಟು ಪ್ಯಾರಾನೆಟಲ್ ಯೋಗ ಎಲ್ಲ ತರಬೇತಿ ಕೊಡ್ತಿದ್ದೀರಾ ಅಂತ ಹೇಳ್ತೀರಾ. ನಮ್ಮ ಗರ್ಭಿಣಿ ವೀಕ್ಷಕರಲ್ಲಿ ಗರ್ಭಿಣಿ ಸ್ತ್ರೀಯರು ಇರ್ತಾರಲ್ವಾ, ಸೊ ಅವ್ರಿಗಾಗಿ ನೀವು ಯೋಗದಲ್ಲಿ ಏನ್ ಕಿವಿ ಮಾತನ್ನ ಹೇಳಕ್ ಇಷ್ಟಪಡ್ತೀರಾ?
ಹೌದು.
ಯಾವ ರೀತಿ ಅವರು ಎಕ್ಸರ್ಸೈಸ್ ಮಾಡ್ಕೋಬಹುದು, ಯಾವ ರೀತಿ ಕಾಪಾಡ್ಕೋಬೇಕು ಅಂತ?
ಹಾ ಸೊ ಆಕ್ಚುಲಿ ನಾನ್ ಎವ್ರಿ ಪ್ರೆಗ್ನೆಂಟ್ ವುಮೆನ್ ಹೇಳ್ತೀನಿ, ಸೊ if you ನಿಮ್ದು ಡಾಕ್ಟರ್ ಹೇಳ್ತಾರೆ it's a very normal pregnancy, not a high risk. High risk ಆದ್ರೆ ಹೌದು, ಅದದ್ದೇ ಪ್ರಿಕಾಷನ್ ತಗೊಬೇಕಾಗತ್ತೆ.
Correct.
But if it's a normal pregnancy, you need to stay active till you push the baby out.
hmm Correct.
ಇಲ್ಲ ಖಾಲಿ ಒಂಬತ್ ತಿಂಗ್ಳಿಗೆ ಮಾತ್ರ ಮತ್ತೆ ಒಂದ್ ಸ್ವಲ್ಪ ರೆಸ್ಟ್ ತಗೊಳ್ಳಿ, ಯಾಕಂದ್ರೆ ಡ್ಯೂ ಡೇಟ್ ಹತ್ರ ಬರ್ತದೆ. ಇಲ್ಲ, ನಿಮ್ ಮಗುನ ಭೂಮಿಯಲ್ಲಿ ಹೆರೋ ತನಕನು ನೀವ್ ಆಕ್ಟಿವ್ ಆಗೇ ಇರ್ಬೇಕು, especially walking.
ಹ್ಮ್ ಹೆರೋ ತನಕನು ಹ್ಮ್ Hmm hmm
Okay, I understand, ನಾವ್ ಕೆನಡಾ ಅಂತ ದೇಶದಲ್ಲಿ ಇದೀವಿ, ವಿಂಟರ್ಸ್ ಅಲ್ಲಿ ಮಾಡಕ್ ಆಗಲ್ಲ, ತುಂಬಾ ಚಳಿ ಅನ್ಸುತ್ತೆ.
ಮಾಡಕ್ಕಾಗಲ್ಲ, ಹೌದು. ಹ್ಮ್
ಸೊ ಆವಾಗ್ಲೂ ಅಂತೀನಿ, ಏ, ಮನೇನೆ ಇನ್ನು ಇನ್ ಕೇಸ್ ಡೂಪ್ಲೆ ಮನೆ ಇದ್ರೆ ಮೇಲೆ ಕೆಳಗಡೆ ಹೋಗಿ, ಅಪಾರ್ಟ್ಮೆಂಟ್ ಅಲ್ಲಿ ಇದ್ರೆ ಸ್ಟೆಪ್ಸ್ ಹತ್ತಿ ಇಳೀರಿ ಒಂದ್ ಸ್ವಲ್ಪ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಎಸ್, ಮನೆಯಲ್ಲೇ ಒಂದ್ ಸ್ವಲ್ಪ ಕೆಲ್ಸಗಳು ಮಾಡ್ಬೇಕು. You need to walk out.
Correct.
ಏನೋ ತುಂಬಾ ಇವಾಗಿಂದ I agree, ತುಂಬಾ ಕೂತಿ ಕೂತಿರೋ ಕೆಲ್ಸಗಳು ಎಲ್ಲಾರ್ದು I T ಏನೋ ಫೀಲ್ಡ್ ಇರ್ತಾರೆ, ಮೋಸ್ಟ್ ಆಫ್ ದೆಮ್ ಕೂತಿರ್ತಾರೆ, ಕೆಲಸ ಮಾಡ್ತಾರೆ.
ತುಂಬಾ ಹೊತ್ತು ಕೂತ್ಕೊಂಡೇ ಕೆಲಸ ಮಾಡುವಂತ ಸಮಯ.
ಅವ್ರಿಗೆ ಹೇಳೋದು ಒಂದೇ, get up, walk around, keep yourself healthy.
hmm ಹ್ಮ್
ನಿಮಗೆ ನಿಮ್ದು ಮೆಡಿಟೇಷನ್, ನಮ್ದು ಹಿಂದೂ ಸಂಸ್ಕಾರದಲ್ಲಿ ಇರೋ ಪೂಜೆ ಏನೋ ಆ, ಪೂಜೆ ಮಾಡ್ತೀವಲ್ಲ, ಆದಷ್ಟು ಮೆಡಿ ಒಳ್ಳೆ ಮೆಡಿಟೇಷನ್ ಯಾವ್ದಿಲ್ಲ ನಿಮ್ಗೆ.
ಪದ್ಧತಿ. ಹ್ಮ್ ಕರೆಕ್ಟ್ ಕರೆಕ್ಟ್
ಆ ಮಂತ್ರ ಮೆಡಿಟೇಷನ್ ಆಗ್ಲಿ, ಆ ಯುನೋ ಆ ಮ್ಯೂಸಿಕ್ ಕೇಳೋದಾಗ್ಲಿ.
Correct.
So I encourage a lot of music.